ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮನುಷ್ಯನ ಪ್ರೀತಿಗಿಂತ ಪ್ರಾಣಿ ಪ್ರೀತಿ ಬಹಳನೇ ಶ್ರೇಷ್ಠ ಅಂತಾರೆ. ಯಾಕೆ ಅನ್ನೋದು ಈ ಕಥೆಯ ಮೂಲಕ ನಿಮಗೆ ತಿಳಿಸುವ ಪ್ರಯತ್ನವಾಗಿದೆ. ಸುನಂದಮ್ಮನವರು ಆಗ ತಾನೇ ಎದ್ದೇಳುವಂತಹ ಮನಸ್ಥಿತಿಯಲ್ಲಿದ್ದರು. ಆದರೆ ಯಾಕೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಕೈಕಾಲು ವಿಪರೀತ ನೋವು, ಮೈಯೆಲ್ಲ ಬಿಸಿ ಬಿಸಿ ಆಗ್ತಾ ಇತ್ತು. ಬಹುಶಃ ರಾತ್ರಿ ಸರಿಯಾದ ಸಮಯಕ್ಕೆ ಮನೆಕೊಳ್ಳಿಲ್ಲ, ಹೀಗಾಗಿ ಕಣ್ಣಿಗೂ ಕೂಡ ನಿದ್ದೆ ಇಲ್ಲ, ಮೈ ಮನಸ್ಸು ಕೂಡ ಯಾಕೋ ಯಾವುದೋ ಒಂದು ಆಘಾತವನ್ನು ಕಂಡವರಂತೆ ಕಂಪಿಸ್ತಾ ಇತ್ತು. ಬಹುಶಃ ಇವತ್ತಿಗೆ ಅವರ ಮನೆಯವರೆಲ್ಲ ಇಲ್ಲವಾಗಿ ಒಂದು ಒಂದೂವರೆ ವರ್ಷ ಆಗಿದೆ. ಆ ಕಾರಣಕ್ಕೆ ಮತ್ತೆ ಮತ್ತೆ ನೆನಪಾದಂತಹ ಅವರ ಒಂದು ಭಾವನೆಗಳು, ನೆನಪುಗಳು ಇವರನ್ನು ಹೈರಾಣಾಗಿಸಿದ್ದು. ಸುನಂದಮ್ಮನವರಿಗೆ ಒಬ್ಬನೇ ಒಬ್ಬ ಜೊತೆಗಾರ ಇದ್ದ, ಅವನೇ ಬ್ರೂಸ್ಲಿ. ಬ್ರೂಸ್ಲಿ ಅಂದರೆ ಯಾರು ಕೇಳೋಕ್ಕೋಗಬೇಡಿ, ಯಾಕಂದರೆ ಅದು ನಾಯಿ ಮರಿ. ಏನು ನಿಮ್ಮ ನಾಯಿ ಚೆನ್ನಾಗಿದೆಯಾ ಅಂತ ಏನಾದರೂ ಸುನಂದಮ್ಮನವ್ರಿಗೆ ಯಾರಾದರೂ ಕೇಳಿದ್ರೆ ಕೆಟ್ಟ ಕೋಪ ಬರ್ತಿತ್ತು ಅವ್ರಿಗೆ. ಯಾಕಂದರೆ ಅವ್ರು ಬ್ರೂಸ್ಲಿನ ನಾಯಿ ಅಂತ ಅವ್ರಿಗೆ ಕರೆಯೋದು ಇಷ್ಟ ಆಗ್ತಾ ಇರಲಿಲ್ಲ. ಕ್ಯೂಟಾಗಿ ಬ್ರೂಸ್ಲಿ ಅಂತ ಕರೆದ್ರೆ ಇವರು ಅಷ್ಟೇ ಖುಷಿ ಖುಷಿಯಾಗಿ ಮಾತನಾಡೋರು. ಬ್ರೂಸ್ಲಿನೂ ಇವ್ರ ಜೊತೆಗೆ ಬಂದೇನು ಹೆಚ್ಚಿಗೆ ವರ್ಷ ಆಗಲಿಲ್ಲ, ಒಂದು ಮೂರ್ನಾಲ್ಕು ವರ್ಷ ಆಗಿತ್ತಷ್ಟೇ. ಅದಕ್ಕೂ ಹಿಂದೆ ಮನೆಯವ್ರ ಜೊತೆ ಖುಷಿ ಖುಷಿಯಾಗಿ ಆನಂದವಾಗಿದ್ದರು ಸುನಂದಮ್ಮನವರು. ಗಂಡ ಇದ್ದರು, ಮಕ್ಕಳಿದ್ರು, ಮೊಮ್ಮಕ್ಕಳಿದ್ರು, ಎಲ್ಲರೂ ಇದ್ದರು. ಅವತ್ತೊಂದು ದಿನ ಆದಂತಹ ದುರ್ಘಟನೆ ಇವರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಊರಲ್ಲಿ ಜಾತ್ರೆ ಇತ್ತು. ಅಲ್ಲಿ ಸುನಂದಮ್ಮನವರ ಅಪ್ಪ ಅಮ್ಮ ಮಾತ್ರ ಇದ್ದಿದ್ದು. ಅಲ್ಲಿಗೆ ಹೋಗಲೇಬೇಕಿತ್ತು. ಆದರೆ ಅವತ್ತು ಸುನಂದಮ್ಮನವರಿಗೆ ಏಳೋಕ್ಕೂ ಆಗದೇ ಇರುವಷ್ಟು ಸುಸ್ತು, ಜೊತೆಗೆ ಜ್ವರ. ಹೀಗಾಗಿ ಅವ್ರ ಮನೆಯವರಿಗೆ ನಾನು ಬರದೇ ಇದ್ದರೆ ತಪ್ಪು ತಿಳ್ಕೊಳ್ತಾರೆ, ಒಂದು ಕೆಲಸ ಮಾಡಿ ನೀವೆಲ್ಲ ಹೋಗಿ ಬನ್ನಿ, ತಿರ್ಗ ನಾನು ಬರಲ್ಲ ನೀವು ಹೋಗಲ್ಲ ಅಂದರೆ ಅಪ್ಪ ಅಮ್ಮ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿದ್ರು. ಸರಿ ಆಯಿತು, ಹುಷಾರಾಗಿರು ಬ್ರೂಸ್ಲಿ, ಅಮ್ಮವ್ರನ್ನ ಸರಿಯಾಗಿ ನೋಡ್ಕೊ ಅಂತ ಎಲ್ಲರೂ ಆನಂದವಾಗಿ ಮನೆಯಿಂದ ಹೊರಟರು. ಅವ್ರು ಹೋಗಿ ಅರ್ಧ ಗಂಟೆ ಆಗಿರಲಿಲ್ಲ, ಸುನಂದಮ್ಮನವ್ರಿಗೂ ಒಂದು ಕಾಲ್ ಬಂತು. ನೋಡ್ತಾರೆ, ಆ ಕಾಲು ಅನಾಮಿಕ ಕರೆ. ಯಾರ್ದಿದು? ರಿಸೀವ್ ಮಾಡಿದ್ರು. ಹತ್ತು ಕಡೆಯಿಂದ ಮಾತನಾಡಿದ ವ್ಯಕ್ತಿ ಒಂದು ಆಘಾತಕಾರಿ ಸುದ್ದಿ ಹೇಳಿದ್ದ. ಅದೇ, ಇಡೀ ಮನೆಯವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಅದಾಗಿದ್ದು ಇಷ್ಟೇ, ಇವರು ಕಾರ್ನಲ್ಲಿ ಒಂದು ಕಡೆ ಹೋಗಬೇಕಾದ್ರೆ ರಾಂಗ್ ವೇಯಿಂದ ಬಂದಂತಹ ಒಂದು ಲಾರಿ ಇವ್ರ ಮೇಲೆ ಬಿದ್ದಿತ್ತು. ಲಾರಿನವನ್ ತಪ್ಪ ಅಥವಾ ಇವ್ರದ್ದು ತಪ್ಪ ಅಲ್ಲಿ ಪ್ರಶ್ನೆ ಬರಲಿಲ್ಲ. ಒಟ್ಟಿನಲ್ಲಿ ಇಡೀ ಕುಟುಂಬ ಒಂದೇ ಕ್ಷಣದಲ್ಲಿ ಆನಂದವನ್ನು ಕಳ್ಕೊಂಡಿತ್ತು, ಜೊತೆಗೆ ಪ್ರಾಣವನ್ನೂ ಕಳ್ಕೊಂಡಿತ್ತು. ಈ ವಿಚಾರ ಸುನಂದಮ್ಮನವರಿಗೆ ತಿಳಿದಾಗ ಓಡೋಡಿ ಆಸ್ಪತ್ರೆಗೆ ಬಂದಿದ್ದರು. ಅಲ್ಲಿ ನಿರ್ಜೀವ ದೇಹಗಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಆಗ ಇವರಿಗೆ ಜೊತೆಯಾಗಿದ್ದು ಇದೇ ಬ್ರೂಸ್ಲಿ. ಬ್ರೂಸ್ಲಿ ಕೂಡ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕಾಗಲಿಲ್ಲ. ಆದರೆ ಆ ನಾಯಿ ಮರಿಗೆ ಇಡೀ ಮನೆಯವರು ಅಂದರೆ ಅಷ್ಟು ಇಷ್ಟ ಆಗಿದ್ದರು. ಜೊತೆಗೆ ತಮ್ಮ ಸದಸ್ಯನಂತೆ ಎಲ್ಲರೂ ನೋಡ್ತಾ ಇದ್ದಿದ್ರಿಂದ ಬ್ರೂಸ್ಲಿ ಕೂಡ ಎಷ್ಟೋ ದಿನ ಊಟ ಮಾಡದೆ ಕಣ್ಣೀರು ಹಾಕಿದ್ದನ್ನು ಸುನಂದಮ್ಮ ನೋಡಿ ಅತೀವ ನೋವನ್ನು ಪಟ್ಟಿದ್ರು.
ಪ್ರಾಣಿಗಳ ಪ್ರೀತಿ ಎಷ್ಟು ಚೆನ್ನಾಗಿರುತ್ತಲ್ವಾ? ಪ್ರಾಣಿಗಳ ಪ್ರೀತಿಯನ್ನು ನಾವು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಸುನಂದಮ್ಮನವರಿಗೆ ಹಾಗನಿಸಿತ್ತು. ಬಹುಶಃ ಬ್ರೂಸ್ಲಿ ಒಬ್ಬ ಇಲ್ಲದೆ ಹೋಗಿದ್ರೆ ಅವರ ಜೀವನದಲ್ಲಿ ಏನೂ ಇಲ್ಲ, ಎಲ್ಲವನ್ನು ಬಿಟ್ಟು ಅವರು ದೇಶಾಂತರ ಹೊರಟ್ಬಿಡೋರೇನೋ. ಆದರೆ ಬ್ರೂಸ್ಲಿಗೋಸ್ಕರ ಅವರು ಮತ್ತೆ ಅದೇ ಮನೆಯಲ್ಲಿದ್ದರು. ಅದೇ ಮನೆಯಲ್ಲಿ ತಮ್ಮ ನೆನಪುಗಳು, ಭಾವನೆಗಳು ಎಷ್ಟೇ ಕಾಡಿದ್ರೂ ಕೂಡ ತಾವು ಇಲ್ಲೇ ಇರಬೇಕು ಅಂತ ನಿರ್ಧಾರ ಮಾಡಿದರು. ಆಸ್ತಿ ಏನೋ ಚೆನ್ನಾಗೇ ಇತ್ತು, ಆದರೆ ಯಾರಿಗೋಸ್ಕರ? ನಾನು ಹೋದರೆ ಈ ಆಸ್ತಿನೆಲ್ಲ ಕಟ್ಕೊಂಡು ಏನು ಮಾಡ್ತೀರಾ? ಅವ್ರಿಗೆ ಯಾರಾದರೂ ಬಂದು ಕೇಳಿದ್ರೆ ಯಾವಾಗಲೂ ಹೇಳ್ತಿದ್ದ ಮಾತಿದು, ಬ್ರೂಸ್ಲಿ ಒಬ್ಬನೇ ನನಗೆಲ್ಲ ಅಂತ ಅನ್ನೋರು. ಬ್ರೂಸ್ಲಿ ಸುಮ್ಮನೆ ಅಲ್ಲ, ಇವ್ರಿಗೇನಾದರೂ ಹುಷಾರಿಲ್ಲ ಅಂತ ಗೊತ್ತಾದರೆ ಸಾಕು, ಅವನು ಇವ್ರನ್ನ ಅಷ್ಟು ಕಾಳಜಿ ಮಾಡೋನು. ಅವನಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಅವನೇ ಅಂಗಡಿಗೆ ಹೋಗೋನು, ಹಾಲು ತಗೊಂಬರೋನು, ಬಿಸ್ಕೆಟ್ ತಗೊಬರೋನು, ಮತ್ತು ಕಾಫಿ ಗಿಫಿ ಏನು ಮಾಡೋಕ್ಕೆ ಬರದೇ ಇದ್ರೂ ಕೂಡ ಇವ್ರನ್ನ ಎಬ್ಬರ್ಸೋ ಪ್ರಯತ್ನ ಮಾಡೋನು. ಎಷ್ಟೋ ಸಲ ಮಾತ್ರೆ ಬೇಕು ಅಂದಾಗೂ ಕೂಡ ಇವರಿಂದ ರಶೀದಿ ತಗೊಂಡೋಗಿ ಮೆಡಿಕಲ್ ಸ್ಟೋರ್ನವ್ರಿಗೆ ಕೊಟ್ಟು ಮೆಡಿಕಲ್ ಸ್ಟೋರ್ನವ್ರಿಗೆ ಆಶ್ಚರ್ಯ ಆಗೋದು, ಒಂದು ನಾಯಿ ಬಂದು ಮಾತ್ರೆನೆಲ್ಲ ತಗೊಂಡೋಗುತ್ತಲ್ಲ ಅಂತ. ಅಷ್ಟರ ಮಟ್ಟಿಗೆ ಅವ್ರನ್ನ ಕಾಳಜಿಯಿಂದ ನೋಡ್ಕೊಳ್ಳೋನು ಬ್ರೂಸ್ಲಿ. ಬ್ರೂಸ್ಲಿನ ಸುನಂದಮ್ಮ ಎಷ್ಟು ಹಚ್ಕೊಂಡಿದ್ರು ಅಂದರೆ, ಒಂದು ಕ್ಷಣ ಕೂಡ ಬ್ರೂಸ್ಲಿ ಅವ್ರ ಕಣ್ಣಿಗೆ ಕಾಣದೆ ಹೋದಾಗ ಬಹಳಷ್ಟು ಆತಂಕಿತರಾಗೋರು. ಇಂತಹ ಬ್ರೂಸ್ಲಿಗೂ ಕೂಡ ಒಮ್ಮೆ ದೂರವಾಗುವಂತಹ ಸಮಯ ಬಂದ್ಬಿಡ್ತು. ಅದನ್ನೇ ನೋಡಿ ದುರದೃಷ್ಟ ಅಥವಾ ದುರ್ವಿಧಿ ಅನ್ನೋದು. ಸುನಂದಮ್ಮನವರ ಜೊತೆಯಾಗೇ ಇದ್ದ ಬ್ರೂಸ್ಲಿ ಅವತ್ತೊಂದು ದಿನ ಬೆಳಗ್ಗೆಯಿಂದ ಕಾಣ್ತಲೇ ಇರಲಿಲ್ಲ. ಎಲ್ಲಿ ಹೋದ? ಹುಡ್ಕಿದ್ರು, ನೋಡಿದ್ರು, ಅಕ್ಕಪಕ್ಕದ ಮನೆಗೆ ಹೋದ್ರು, ಕೇಳಿದ್ರು, ಯಾರೂ ಕೂಡ ಗೊತ್ತಿಲ್ಲ ಅನ್ನೋರು ಎಲ್ಲೂ ಕೂಡ ಸುಳಿವಿಲ್ಲ. ಬ್ರೂಸ್ಲಿ ಬ್ರೂಸ್ಲಿ ಹುಡ್ಕಿದ್ರು, ಸಿಗ್ಲೇ ಇಲ್ಲ. ಆ ಕ್ಷಣನೇ ಅವತ್ತು ಪೊಲೀಸ್ ಸ್ಟೇಷನ್ಗೂ ಹೋದರು. ಪೊಲೀಸ್ ಸ್ಟೇಷನ್ಗೂ ಹೋಗಿ ಬ್ರೂಸ್ಲಿ ಫೋಟೋ ಕೊಟ್ಟು ಹುಡುಕಿಸುವಂತೆ ಕೇಳ್ಕೊಂಡ್ರು. ಮೊದಮೊದಲು ಪೊಲೀಸರು ನಾಯಿ ಅಲ್ವಾ ಅಂತ ನಿರ್ಲಕ್ಷ್ಯ ಮಾಡಿದ್ರು. ಆದರೆ ಸುನಂದಮ್ಮನವರು ಆ ನಾಯಿಯ ಬಗ್ಗೆ ಇಟ್ಕೊಂಡಿದ್ದ ಪ್ರೀತಿಯನ್ನು ನೋಡಿ ಖಂಡಿತವಾಗಿಯೂ ನಾವು ಹುಡುಕಿಸ್ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟರು. ಅವರು ಮೂರ್ನಾಲ್ಕು ಕಡೆ ನೋಡಿದ್ರು, ಎಲ್ಲಿ ನೋಡಿದ್ರು ನಾಯಿ ಇರಲಿಲ್ಲ. ಅದು ಕ್ಯೂಟ್ ಕ್ಯೂಟಾಗಿ ಬೇರೆ ಇತ್ತು. ಹೀಗಾಗಿ ಆ ನಾಯಿನ ಯಾರಾದರೂ ಎತ್ಕೊಂಡೋಗ್ಬಿಟ್ಟಿದಾರಾ ಪೊಲೀಸರು ಕೂಡ ಯೋಚನೆ ಮಾಡಿದ್ರು. ಆದರೆ ಅಲ್ಲಾಗಿದ್ದಿದ್ದು ಇಷ್ಟೇ, ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ, ಅದನ್ನು ತಪ್ಪಿಸ್ಬೇಕು ಅಂತ ಸುದ್ದಿಯಾಗಿತ್ತು. ಹೀಗಾಗಿ ಬೀದಿ ನಾಯಿಗಳನ್ನು ಹಿಡಿಯೋರು ಎಲ್ಲ ಕಡೆ ಬಲೆ ಬೀಸಿ ಬೀದಿ ನಾಯಿಗಳನ್ನು ಹಿಡಿದು ಇಂಜೆಕ್ಷನ್ ಕೊಟ್ಟು ತುಂಬಿಕೊಳ್ತಾ ಇದ್ರು. ಅವತ್ತೇನಾಗಿತ್ತು ಅಂದರೆ, ಹುಷಾರಿರ್ಲಿಲ್ವಲ್ಲ ಇವ್ರಿಗೆ, ಇವ್ರಿಗೆ ಎಲ್ಲವನ್ನು ತಂದುಕೊಟ್ಟು ಮತ್ತೆ ಗೇಟ್ ಮುಂದೆ ಹೋಗಿದ್ದ. ಇವನ್ ಕತ್ತಲ್ಲಿ ಅವತ್ತು ಬೆಲ್ಟ್ ಕೂಡ ಇರಲಿಲ್ಲ. ಅವ್ರು ಏನು ಅಂದ್ಕೊಂಡ್ರು, ಇದು ಕೂಡ ಬೀದಿ ನಾಯಿ ಅಂತ ಅಂದ್ಕೊಂಡು ಇಂಜೆಕ್ಷನ್ ಕೊಟ್ಟಿದ್ದನ್ನು ಎತ್ಕೊಂಡು ಹೋಗ್ಬಿಟ್ಟಿದ್ರು. ಇದು ಯಾವಾಗ ಸುನಂದಮ್ಮನವರಿಗೆ ಗೊತ್ತಾಯ್ತೋ, ಇಲ್ಲ ನಾಯಿ ಹಿಡಿಯೋರು ಬಂದಿದ್ರು, ಬಹುಶಃ ಅವರೇನಾದರೂ ಹಿಡ್ಕೊಂಡು ಹೋಗಿರಬೇಕು ಅಂತ ಹೇಳಿದ್ರು. ಇವ್ರಿಗೆ ಧರೆ ಕುಸಿದ ಅನುಭವ. ಸರಿ ಹೋದ್ರು, ಎಲ್ಲಿ, ಯಾರು, ಹೇಗೆ, ಎಲ್ಲಿಂದ ಎತ್ಕೊಬಂದ್ರು, ಎಲ್ಲಿ ಬಿಟ್ಟಿದ್ದಾರೆ ಎಲ್ಲಾನು ತಿಳ್ಕೊಂಡ್ರು. ಪೊಲೀಸರಿಗೂ ಹೇಳಿದ್ರು. ಸುನಂದಮ್ಮನವರಿಗೆ ಈ ಒಂದು ವಿಚಾರದಲ್ಲಿ ಪೊಲೀಸರು ಕೂಡ ಸಹಕಾರವನ್ನು ಕೊಟ್ಟರು. ಯಾಕಂದರೆ ಇರೋದೊಬ್ಬರೇ ಮತ್ತು ನಾಯಿ ಬಗ್ಗೆ ಪ್ರಾಣವನ್ನೇ ಇಟ್ಕೊಂಡಿದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಿತ್ತು. ಹುಡಿಕೊಂಡು ಹೋದ್ರು. ಅಲ್ಲಿ ನಾಯಿಗಳ ಗುಂಪನ್ನು ನೋಡಿದ್ರು. ಆ ಗುಂಪಲ್ಲಿ ಇವರ ಒಂದು ಬ್ರೂಸ್ಲಿಯೂ ಇತ್ತು. ಬ್ರೂಸ್ಲಿ ಅಂತ ಕರೆದ ತಕ್ಷಣ ಅದು ಓಡಿ ಬಂದು ಸುನಂದಮ್ಮನವರನ್ನು ಅಪ್ಪಿಕೊಂಡಿತ್ತು. ಒಂದು ಸ್ವಲ್ಪ ನಾನು ನಿರ್ಲಕ್ಷ್ಯ ಮಾಡಿದರೆ ಇವತ್ತು ನಿನ್ನ ಕಳ್ಕೊಂಡ್ಬಿಡ್ತಿದ್ದೆ ಬ್ರೂಸ್ಲಿ, ದಯವಿಟ್ಟು ಇನ್ನು ಕ್ಷಮಿಸು, ನಾನು ನಿನ್ನನ್ನು ಎಲ್ಲಿಗೂ ಕಳಿಸೋದಿಲ್ಲ, ನನಗೆ ಎಷ್ಟೇ ಕಷ್ಟ ಆದರೂ ನಾನೇ ಹೋಗಿ ಬರ್ತೀನಿ, ಆದರೆ ನಿನ್ನನ್ನು ಮಾತ್ರ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತ ನಾಯಿಯನ್ನು ಬಾಚಿ ತಬ್ಬಿಕೊಂಡ್ರು. ಬ್ರೂಸ್ಲಿ ಕೂಡ ಕಣ್ಣೀರು ಹಾಕ್ತು. ನಾನು ಅವತ್ತಿನಿಂದ ನನ್ನ ಯಜಮಾನಿಯ ಕಾಳಜಿಯನ್ನು ಮಾಡಿದ್ದಕ್ಕೆ ಇವತ್ತು ನನ್ನನ್ನು ಹುಡುಕಿಕೊಂಡು ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ತನ್ನ ಮೇಲೆ ಅದೆಷ್ಟು ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಬ್ರೂಸ್ಲಿಯ ಅಂತರಾಳಕ್ಕೂ ತಿಳಿಯಿತು. ಬ್ರೂಸ್ಲಿ ಮನೆಗೆ ಬಂದ. ಮನೆಗೆ ಬಂದ ನಂತರ ಅವನು ಮತ್ತೆ ಸುನಂದಮ್ಮನವರನ್ನು ಬಿಟ್ಟು ಹೋಗಲೇ ಇಲ್ಲ. ಸುನಂದಮ್ಮನವರು ಅಷ್ಟೇ ಒಂದು ಯೋಚನೆ ಮಾಡಿದ್ರು, ಹೌದಲ್ವಾ, ಹೀಗೆ ಬೀದಿ ನಾಯಿಗಳನ್ನು ಎಲ್ಲಂದ್ರಲ್ಲಿ ತಗೊಂಡೋಗಿ ಹಾಕೋ ಬದಲು ನಾನು ನನ್ನಲ್ಲಿರೋ ಆಸ್ತಿಯನ್ನು ಯಾಕೆ ಉಪಯೋಗ ಮಾಡ್ಕೋಬಾರ್ದು, ಈ ನಾಯಿಗಳಿಗೆ ಮೀಸಲಾಗಿ ನಾನೇನಾದರೂ ಮಾಡಬಹುದಲ್ಲ, ಯಾಕಂದರೆ ಇವರಲ್ಲಿರೋ ಪ್ರೀತಿ ಮನುಷ್ಯರಲ್ಲೂ ಇಲ್ವಲ್ಲ ಯೋಚನೆ ಮಾಡಿದ್ರು ಸುನಂದಮ್ಮನವರು. ಹೀಗಾಗಿ ತಾವೇ ಸಂಬಂಧಪಟ್ಟ ಇಲಾಖೆಗೆ ಹೋದರು ಮತ್ತು ಎಲ್ಲ ಮಾಹಿತಿಯನ್ನು ತಗೊಂಡು ನಾನು ಈ ರೀತಿಯಾಗಿ ಮಾಡಬಹುದಾ ಅಂತ ಎಲ್ಲವನ್ನು ಕೂಡ ವಿವರ ಪಡ್ಕೊಂಡ್ರು. ಕೆಲವರು ಬೇಡ ಅಂದರು, ಕೆಲವರು ಆಯಿತು ಅಂದರು. ಆದರೆ ತಮ್ಮ ನಿರ್ಧಾರ ಅಚಲ ಅಂತ ಸುನಂದಮ್ಮನವರು ನಿರ್ಧರಿಸಿ ತಮ್ಮ ಒಂದು ಕೈಲಾದ ಸಹಾಯವನ್ನು ಮಾಡಬೇಕು ಅಂತ ನಾಯಿಗಳಿಗೆ ಅಂತಾನೆ ಒಂದು ದೊಡ್ಡ ಶೆಡ್ಡನ್ನು ಕಟ್ಟಿದ್ರು. ಯಾರೇ ನಾಯಿಗಳನ್ನು ಎಲ್ಲೇ ಬಿಡಲಿ ಅಥವಾ ಬೀದಿ ನಾಯಿಗಳೇ ಆಗಲಿ, ಅವುಗಳನ್ನ ತಂದು ಒಂದು ಕಡೆ ಬಿಡ್ತಾಯಿದ್ರು. ಅಲ್ಲಿ ಅವುಗಳನ್ನು ನೋಡ್ಕೊಳ್ಳೋದಕ್ಕೆ ಕೆಲಸಗಾರನ ನೇಮಿಸಿದ್ರು. ಮತ್ತು ಅವರಿಗೆ ಪ್ರತಿದಿನ ಸ್ನಾನ ಮಾಡಿಸೋದು, ಸ್ನಾನ ಮಾಡಿಸೋದ್ರಿಂದ ಹಿಡಿದು ಊಟ ತಿಂಡಿ ಏನೇನಿದೆಯೋ ಎಲ್ಲವನ್ನು ಕೊಡೋದು, ಜೊತೆಗೆ ಮನುಷ್ಯನ ಎಷ್ಟು ಕಾಳಜಿಯಿಂದ ನೋಡ್ಕೊತಾರೋ ಅವಳನ್ನೂ ಕೂಡ ಅಷ್ಟೇ ಕಾಳಜಿಯಿಂದ ನೋಡ್ಕೊಬೇಕು. ವೈದ್ಯರನ್ನು ಕರೆಸಿ ಆಗಾಗ ಅವರ ಆರೋಗ್ಯವನ್ನು ಯೋಗಕ್ಷೇಮವನ್ನು ನೋಡ್ಕೊಬೇಕು. ಎಲ್ಲವನ್ನು ಕೂಡ ಸುನಂದಮ್ಮನವರು ನಿಭಾಯಿಸ್ತಾ ಇದ್ರು. ಪ್ರಾಣಿ ಪ್ರೀತಿಯಲ್ಲೇ ಸುನಂದಮ್ಮನವರು ಎಲ್ಲವನ್ನೂ ಕಂಡುಕೊಂಡ್ರು. ತಮ್ಮ ಆತ್ಮ ಸಂತೋಷ, ನೆಮ್ಮದಿ, ಖುಷಿ ಎಲ್ಲವನ್ನೂ ಕೂಡ ಅದರಲ್ಲೇ ಅವರು ಪಡ್ಕೊಂಡ್ರು. ಸ್ನೇಹಿತರೆ, ನಾಯಿ ಪ್ರೇಮಿಗಳು ಅಥವಾ ನಾಯಿ ಪ್ರೀತಿ ಇದೆಯಲ್ಲ, ಅದು ಬಹಳ ಶ್ರೇಷ್ಠ. ಯಾಕಂದರೆ ಅದು ನಾವೆಷ್ಟು ಪ್ರೀತಿಸ್ತೀವೋ ನಮಗಿಂತ ಹೆಚ್ಚಿನ ನಿಯತ್ತನ್ನು ತೋರಿಸೋ ಪ್ರಾಣಿ ಅಂದರೆ ನಾಯಿ. ಆದರೆ ಅದನ್ನು ಹೇಗೆ ನಿರ್ವಹಿಸಬೇಕು, ನಿಭಾಯಿಸಬೇಕು, ನಮ್ಮ ಶೋಕಿಗೋಸ್ಕರ ಅವುಗಳನ್ನ ಸಾಕೋದಲ್ಲ, ನಮ್ಮ ಬದುಕಿನಲ್ಲಿ ನಾವು ಕಾಳಜಿ ವಹಿಸುವವರಲ್ಲಿ ಅವುಗಳಿಗೂ ಕೂಡ ಒಂದು ಸ್ಥಾನವನ್ನು ಕೊಡಬೇಕು ಅನ್ನೋದನ್ನು ಈ ಕಥೆಯ ಮೂಲಕ ನಾವು ತಿಳ್ಕೊಬಹುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವು ನಾಯಿಯ ಪ್ರೇಮಿಗಳಾಗಿದ್ದಲ್ಲಿ ಯಾವ ರೀತಿಯ ಒಂದು ಅನುಭವ ಮತ್ತು ಅನುಭೂತಿ ನಿಮ್ಮ ಮತ್ತು ಪ್ರಾಣಿಗಳ ನಡುವೆ ಇದೆ ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಬಹುದು. ಧನ್ಯವಾದಗಳು.